ವರ್ಷ ನಲವತ್ತಾರು. ನಹಪಾನ ಶಾಸನಗಳಲ್ಲಿನ ದಿನಾಂಕಗಳು ಶಕಯುಗವನ್ನು ಉಲ್ಲೇಖಿಸುತ್ತವೆ ಎಂದು ರಾಬ್ಸನ್ ಭಾವಿಸುತ್ತಾನೆ. ಗೌತಮಿಪುತ್ರನಿಂದ ಪುನಃ ಅಂಟಿಸಿದ ನಹಾಪನ ನಾಣ್ಯಗಳ ಪುರಾವೆಗಳು ಮತ್ತು ರುದ್ರದಮನ್ನ ಗಿರ್ನಾರ್ ರಾಕ್ ಶಾಸನದಲ್ಲಿನ ದಿನಾಂಕ ಎಪ್ಪತ್ತೆರಡು ಸೆ ನಲವತ್ತಾರು ಸೆ ಯಲ್ಲಿ ಗೌತಮಿಪುತ್ರನು ನಹಪನನ್ನು ನೂರ ಇಪ್ಪತ್ನಾಲ್ಕು ಆಡ್ ಯಲ್ಲಿ ಸೋಲಿಸಿದನು ಎಂದು ಸಾಬೀತುಪಡಿಸುತ್ತದೆ ಎಂದು ಅವರು ಭಾವಿಸುತ್ತಾರೆ. ಆದ್ದರಿಂದ ಎ ಹನ್ನೆರಡು ಆಡ್ ಹನ್ನೆರಡು ರಲ್ಲಿ ಗೌತಮಿಪುತ್ರವನ್ನು ಇಡಬೇಕು. ಅವರು ಇಪ್ಪತ್ನಾಲ್ಕು ವರ್ಷಗಳ ಕಾಲ ಆಳಿದರು ಮತ್ತು ಇದನ್ನು ಅವರು ನೂರ ಆರು ಆಡ್ ಇಂದ ನೂರ ಮೂವತ್ತು ಆಡ್ ವರೆಗೆ ಆಳಿದರು ಎಂದು ಪುರಾಣಗಳು ಹೇಳುತ್ತವೆ. ಪುರಾಣಗಳ ಪ್ರಕಾರ ಶಾತವಾಹನ ದೊರೆಗಳು ಗೌತಮಿಪುತ್ರ ಶಾತಕರ್ಣಿ ಮುನ್ನೂರ ನಲವತ್ತೊಂದು ವರ್ಷಗಳ ಕಾಲ ಆಳಿದರು ಮತ್ತು ಆದ್ದರಿಂದ ನಾವು ಕ್ರಿಸ್ತ ಶಕ ನೂರ ಆರು ರಿಂದ ಮುನ್ನೂರ ನಲವತ್ತೊಂದು ವರ್ಷಗಳು ಇನ್ನೂರ ಮೂವತ್ತೈದು ಬಿ ಸಿ ಶಾತವಾಹನರ ಆಳ್ವಿಕೆಯ ಆರಂಭವಾಗಿ. ಶಾತವಾಹನರು ನಾನೂರ ಐವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದರು ಮತ್ತು ಆದ್ದರಿಂದ ಅವರ ಆಳ್ವಿಕೆಯ ಅಂತ್ಯವನ್ನು ಇನ್ನೂರ ಮೂವತ್ತೈದು ಬಿ ಸ ಮೈನಸ್ ನಾನೂರ ಐವತ್ತು ವರ್ಷಗಳಲ್ಲಿ ಇನ್ನೂರ ಹದಿನೈದು ಎ ಡಿ ಪಾಯಿಂಟ್ ಐದು ರಲ್ಲಿ ಇಡಬೇಕು. ಶಾತವಾಹನರ ರಾಜಕೀಯ ಇತಿಹಾಸ. ಶಾತವಾಹನರನ್ನು ಸ್ವತಂತ್ರ ಶಕ್ತಿಯಾಗಿ ಸ್ಥಾಪಿಸಿದ ಮೊದಲ ರಾಜ ಸಿಮುಕ, ಪುರಾಣದ ಹೇಳಿಕೆಯ ಪ್ರಕಾರ, ತನ್ನ ಸಹವರ್ತಿ ಬುಡಕಟ್ಟು ಜನಾಂಗದವರಾದ ಸುಸರ್ಮನ ಸೇವಕರೊಂದಿಗೆ ಕಣ್ವಯನರು ಮತ್ತು ಅವನ ಸುಸರ್ಮನ್ ಮೇಲೆ ದಾಳಿ ಮಾಡಿ ಸುಂಗ ಶಕ್ತಿಯ ಅವಶೇಷಗಳನ್ನು ನಾಶಮಾಡಿ ಈ ಭೂಮಿಯನ್ನು ಪಡೆಯುತ್ತಾನೆ. ಸಿಮುಕನ ಮೊದಲಿನ ಶಾಸನವು ನಾನಾಘಾಟ್ನಲ್ಲಿ ಕಂಡುಬಂದಿದೆ, ಅಲ್ಲಿ ಅವನನ್ನು ರಾಯ ಸಿಮುಕ ಎಂದು ವಿನ್ಯಾಸಗೊಳಿಸಲಾಗಿದೆ. ಅವರು ಸುಮಾರು ಇಪ್ಪತ್ಮೂರು ವರ್ಷಗಳ ಕಾಲ ಆಳಿದರು. ಪಲ್ಲವರು ಮತ್ತು ಕುಂತಲದ ಚುಟುಗಳೊಂದಿಗೆ ವೈವಾಹಿಕ ಮೈತ್ರಿ ಮಾಡಿಕೊಳ್ಳುವ ಮೂಲಕ ಅವರು ದಕ್ಷಿಣ ಭಾರತದಲ್ಲಿ ರಾಜಕೀಯ ಏಳಿಗೆಯನ್ನು ಪಡೆದರು. ಈ ರಾಜವಂಶದ ಮೂರನೆಯ ರಾಜ ಸಾತಕರ್ಣಿ ಮೊದಲನೇ. ಅವನು ಪ್ರಾಯಶಃ ಕಳಿಂಗದ ರಾಜ ಖಾರವೇಲನ ಸಮಕಾಲೀನನಾಗಿದ್ದನು. ಅವನು ಶಾತಕರ್ಣಿಯನ್ನು ಸೋಲಿಸಿದನೆಂದು ಹೇಳಿಕೊಳ್ಳುತ್ತಾನೆ. ಸತಕರಾಹಿ ಎರಡು. ಸಾತಕರ್ಣಿಯ ಜೀವನ ಮತ್ತು ಆಳ್ವಿಕೆಯ ಅಧ್ಯಯನಕ್ಕಾಗಿ ನಾವು ಸಾಂಚಿಯ ದಕ್ಷಿಣ ದ್ವಾರದ ಮೇಲಿನ ಶಾಸನವನ್ನು ಹೊಂದಿದ್ದೇವೆ ಮತ್ತು ಪಶ್ಚಿಮ ಭಾರತದಿಂದ ಪಡೆದ ಇಪ್ಪತ್ತೊಂಬತ್ತು ಪಾಟಿನ್ ನಾಣ್ಯಗಳು ಈ ರಾಜನಿಗೆ ಕಾರಣವಾಗಿವೆ. ಅವರು ಐವತ್ತಾರು ವರ್ಷಗಳ ಸುದೀರ್ಘ ಆಳ್ವಿಕೆಯನ್ನು ಹೊಂದಿದ್ದರು. ಅವರು ಮುಖ್ಯವಾಗಿ ಶಾತವಾಹನ ಶಕ್ತಿಯನ್ನು ನಿರ್ಮಿಸಲು ಮೀಸಲಿಟ್ಟರು. ಅವನು ಪಶ್ಚಿಮ ಮಾಲ್ವದ ಮೇಲೆ ತನ್ನ ಮಾರ್ಗವನ್ನು ಸ್ಥಾಪಿಸಿದಂತಿದೆ. ನಾಣ್ಯಗಳ ವಿಸ್ತಾರವು ತೆಲಂಗಾಣದಿಂದ ಮಹಾರಾಷ್ಟ್ರಕ್ಕೆ ಮತ್ತು ಅಲ್ಲಿಂದ ಮಧ್ಯ ಭಾರತಕ್ಕೆ ಶಾತವಾಹನ ಶಕ್ತಿಯ ಮೆರವಣಿಗೆಯನ್ನು ಸೂಚಿಸುತ್ತದೆ. ವಸ್ತುಗಳ ಫಿಟ್ನೆಸ್ನಲ್ಲಿ ಅವರು ಎರಡು ಅಶ್ವಮೇಧಗಳನ್ನು ಮತ್ತು ಒಂದು ರಾಜಸೂಯವನ್ನು ಆಚರಿಸಿದರು. ಹಲ. ಏಳನೆಯ ರಾಜನಾದ ಹಾಲನ ಆಳ್ವಿಕೆಯು ಶಾತವಾಹನರ ಸಾಹಿತ್ಯಿಕ ಇತಿಹಾಸದಲ್ಲಿ ಒಂದು ಅದ್ಭುತ ಯುಗವಾಗಿದೆ. ಅವರ ಆಳ್ವಿಕೆಯು ಶಾಂತಿಯುತ ಅನ್ವೇಷಣೆಗಳಿಗೆ ಪ್ರಸಿದ್ಧವಾಗಿದೆ. ಪ್ರಾಕೃತವು ಶಾತವಾಹನರ ಅಡಿಯಲ್ಲಿ ಅಧಿಕೃತ ಭಾಷಾಯುಗವಾಗಿತ್ತು ಮತ್ತು ಅವರು ಸಾಹಿತ್ಯದಲ್ಲಿ ಆ ಭಾಷೆಯ ಬಳಕೆಯನ್ನು ಉದಾರವಾಗಿ ಪ್ರೋತ್ಸಾಹಿಸಿದರು. ಅವರು ಸ್ವತಃ ಮಹಾನ್ ಕವಿಯಾಗಿದ್ದರು ಮತ್ತು ಮಹಾರಾಷ್ಟ್ರಿ ಪ್ರಾಕೃತದಲ್ಲಿ ಕಾಮಪ್ರಚೋದಕ ಶ್ಲೋಕಗಳ ಸಂಕಲನವಾದ ಗಾಥಾ ಸಪ್ತಸತಿ ಅವರಿಗೆ ಸಲ್ಲುತ್ತದೆ.
ಹಾಲನ ಆಳ್ವಿಕೆಯು ಯಾವುದೇ ಮಿಲಿಟರಿ ಸಾಧನೆಗಳಿಂದ ವಂಚಿತವಾಗಿರಲಿಲ್ಲ. ಲೀಲವಾಯಿಯವರ ಪ್ರಕಾರ, ಹಾಲ ಸಿಲೋನ್ ಅನ್ನು ವಶಪಡಿಸಿಕೊಂಡನು ಮತ್ತು ಪೂರ್ವ ಗೋದಾವರಿ ಜಿಲ್ಲೆಯ ಸಪ್ತ ಗೋದಾವರಿ ಭೀಮಂ ಅಥವಾ ದ್ರಾಕ್ಷಾರಾಮದಲ್ಲಿ ಸಿಲೋನೀಸ್ ರಾಜಕುಮಾರಿಯನ್ನು ಮದುವೆಯಾದನು. ಸಿಲೋನ್ನ ವಿಜಯವನ್ನು ಕೆಲವು ವಿದ್ವಾಂಸರು ಎಪ್ಪತ್ತೆಂಟು ಆಡ್ ಯಲ್ಲಿ ಇರಿಸಿದ್ದಾರೆ ಮತ್ತು ಎಲ್ಲಾ ಸಂಭವನೀಯತೆಗಳಲ್ಲಿ ಹಾಲನು ಸಾಲಿವಾಹನ ಅಥವಾ ಶಕ ಯುಗವನ್ನು ಸ್ಥಾಪಿಸಿದನು. ಕ್ಷಹರತ ಆಕ್ರಮಣ. ಶಾತವಾಹನ ಸಾಮ್ರಾಜ್ಯಶಾಹಿಯ ಬೆಳವಣಿಗೆಯು ವಿದೇಶಿ ಶಕ್ತಿಯ ಕೈಯಲ್ಲಿ ಹಿನ್ನಡೆಯನ್ನು ಪಡೆಯಿತು. ಮಾಲ್ವಾ, ನರ್ಮದಾ ಕಣಿವೆ, ಉತ್ತರ ಕೊಂಕಣ, ಉತ್ತರ ಬಿಹಾರದ ಪಶ್ಚಿಮ ಭಾಗ ಮತ್ತು ಉತ್ತರ ಮತ್ತು ದಕ್ಷಿಣ ಮಹಾರಾಷ್ಟ್ರವನ್ನು ಮುಳುಗಿಸಿದ ಕ್ಷತ್ರಪ. ಪಶ್ಚಿಮ ಭಾರತದಲ್ಲಿ ಶಾತವಾಹನ ಶಕ್ತಿಯು ಸಂಪೂರ್ಣವಾಗಿ ನಾಶವಾಯಿತು. ಇದು ಶಾತವಾಹನರ ಇತಿಹಾಸದಲ್ಲಿ ಒಂದು ಬಿಕ್ಕಟ್ಟಾಗಿತ್ತು. ಇದು ಗೌತಮಿಪುತ್ರ ಶಾತಕರ್ಣಿಯು ತಮ್ಮ ಅಧಿಕಾರವನ್ನು ಪಡೆಯುವವರೆಗೆ ಸುಮಾರು ಅರ್ಧ ಶತಮಾನದವರೆಗೆ ಮುಂದುವರೆಯಿತು. ಶಾತವಾಹನ ಯಶಸ್ಸು, ಗೌತಮಿಪುತ್ರ ಶಾತಕರ್ಣಿ. ಇಪ್ಪತ್ತಮೂರನೆಯ ರಾಜ ಗೌತಮಿಪುತ್ರನು ಶ್ರೇಷ್ಠ ಶಾತವಾಹನರಲ್ಲಿ ಶ್ರೇಷ್ಠನಾಗಿದ್ದನು. ಅವನ ಕುಟುಂಬದ ವೈಭವ ಮತ್ತು ಪ್ರತಿಷ್ಠೆಯು ಕೆಳಮಟ್ಟದಲ್ಲಿದ್ದಾಗ ಅವಳ ಇತಿಹಾಸದ ನಿರ್ಣಾಯಕ ಅವಧಿಯಲ್ಲಿ ಅವನು ಸಿಂಹಾಸನಕ್ಕೆ ಯಶಸ್ವಿಯಾದನು. ಅವರು ದಿನದ ಕಾರ್ಯಕ್ಕೆ ಅರ್ಹರೆಂದು ಸಾಬೀತುಪಡಿಸಿದರು ಮತ್ತು ಅವರ ಕುಟುಂಬದ ರಾಜಕೀಯ ಪ್ರಾಬಲ್ಯವನ್ನು ಮರುಸ್ಥಾಪಿಸುವಲ್ಲಿ ಯಶಸ್ವಿಯಾದರು. ಅವರು ಹೀಗೆ ದೊಡ್ಡ ಖ್ಯಾತಿಯನ್ನು ಗಳಿಸಿದರು ಮತ್ತು ಶಾತವಾಹನರ ರಾಜವಂಶದ ನೆಲೆಯಲ್ಲಿ ಅವರ ಹೆಸರು ಪ್ರಮುಖ ಸ್ಥಾನವನ್ನು ಪಡೆಯುತ್ತದೆ. ಸಿಂಹಾಸನಕ್ಕೆ ಬಂದ ಕೂಡಲೇ, ಗೌತಮಿಪುತ್ರನು ತನ್ನ ಕುಟುಂಬದ ಅದೃಷ್ಟವನ್ನು ಮರಳಿ ಪಡೆಯುವ ಭಯಭೀತನಾದ ಕಾರ್ಯಕ್ಕೆ ತನ್ನನ್ನು ತೊಡಗಿಸಿಕೊಂಡನು. ಅದೃಷ್ಟವಶಾತ್ ಅವನಿಗೆ, ಪ್ರಬಲವಾದ ಶಕ ಪಹ್ಲವ ಸಾಮ್ರಾಜ್ಯವು ಸ್ವತಂತ್ರ ಸತ್ರಾಪ್ಗಳ ಅಡಿಯಲ್ಲಿ ಅನೇಕ ಸಣ್ಣ ಸಂಸ್ಥಾನಗಳಾಗಿ ವಿಭಜನೆಯಾಯಿತು ಮತ್ತು ಒಡೆದುಹೋಯಿತು. ಅವನ ಆಳ್ವಿಕೆಯ ಹದಿನೆಂಟನೇ ವರ್ಷದಲ್ಲಿ ಅವನು ನಹಪಾನನ ಅಳಿಯ ನಹಪಾನ ಮತ್ತು ಉಸಾವದತ್ತನ ಮೇಲೆ ಆಕ್ರಮಣ ಮಾಡಿ, ಸೋಲಿಸಿದನು ಮತ್ತು ಕೊಂದನು ಮತ್ತು ಕ್ಷಹರತ ರಾಜವಂಶವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಿದನು.